ಎಂಟೈರ್ ಮೀಡಿಯಾ ಮುಂದೆ ಇದ್ವಿ ನಾಯಕ ನಟರು ಇದ್ದಾರೆ ಡೈರೆಕ್ಟರ್ ಇದ್ದಾರೆ ನಿರ್ಮಾಪಕರು ಇದ್ದಾರೆ ಇಲ್ಲಿ ನಾನು ಮೈಕ್ ಹಾಕಿದೀನಿ ಈಗ ಅವರಿಗೆ ಒಂದು ಏಳಿನ ಸೋ ಎಕ್ಸ್ಟ್ರಾ ಮಾಡ್ಕೊಡ್ಬೇಕು ಎಲ್ಲ ಮನೇಲಿ ಒಂದೊಂದು ಸೋ ಒಂದೊಂದು ಸೋ ಸಾಕು ಪರ್ಕೊಟ್ಟಿದ್ರಲ್ಲ ಅದು ಮಾಡ್ಬೋದು ಅದೇನೇ ಅದನ್ನೇ ಎಕ್ಸ್ಟ್ರಾ ಮಾಡ್ಬೇಕು ಅಂತ ನಾವು ಕೇಳ್ತಾ ಇದೀವಿ ಸರ್ ನಿಮ್ಮ ಒಪಿನಿಯನ್ ಹೇಳಿ ಸರ್ ಈಗ ನೀವು ಕನ್ನಡಕ್ಕೆ ಆತಿಥೆನೇ ಕೊಡ್ತಾ ಇಲ್ಲ ನಾವು ಮಹಾರಾಷ್ಟ್ರಲ್ಲಿದ್ದೀವ ಕರ್ನಾಟಕದಲ್ಲಿ ಇದೀವ ಅಂತ ಕೇಳ್ತಾ ಇದ್ರೆ ಇಲ್ಲಿ ನಾವು ಯಾವ ರೀತಿ ಉತ್ತರ ಕೊಡಬೇಕು ನಿಮ್ಮ ನಿಮ್ಮ ಚಾಂಬರ್ಗೆ ರೆಸ್ಪಾನ್ಸೇ ಕೊಡ್ತಾ ಇಲ್ಲವಲ್ಲ ಅವರು ಅಂತಾರೆ ಯಾಕೆ ನಾವು ಇಲ್ಲಿ ನಿಭಾಯಿಸ್ಬೇಕು ಹೇಳಿ ಯಾರು ಬೇಕಲ್ಲ ಸರ್ ನಮ್ಮ ಕನ್ನಡ ನಾಯಕ ನಟರು ಯಾರು ಬೇಕಾರ ಇಲ್ಲಿ ಮಾತಾಡೋಕೆ ನಮಗೆ ಒಂದಿಷ್ಟು ಮಾಲ್ದಲ್ಲಿ ಲಾಸ್ಟ್ ವೀಕ್ ಕೊಟ್ಟಿದ್ದಂಥ ಶೋ ಟೈಮಿಂಗ್ ಎಲ್ಲ ಎರಡೆರಡು ಶೋ ಇತ್ತು ತುಂಬ ಚೆನ್ನಾಗಿ ನಡೀತಿತ್ತು ಕಲೆಕ್ಷನ್ಸ್ ಎಲ್ಲ ಅವ್ರು ಹೇಳೋ ಪ್ರಕಾರ ಇಲ್ಲ ಅರ್ಧ ಬಂದರು ಇದ್ ಬಂದರು ಇವತ್ತು ಈ ರೇಂಜಲ್ಲಿ ಕಲೆಕ್ಷನ್ ಆಗಿರೋದು ಮಾದೇವ ಸಿನಿಮಾ ಅದೇಲ್ರಿಗೂ ಗೊತ್ತಿದೆ ಈಗ ನಾವೇನೋ ಸುಳ್ಳು ಇಡ್ತಿದೀವಿ ಅಂತಲ್ಲ ನಾವೇನೋ ಸಿನ್ಮಾ ಚೆನ್ನಾಗಿ ಮಾಡಿಲ್ಲ ಅಥವಾ ಕಲೆಕ್ಷನ್ ಇಲ್ಲ ಅಂದ್ರೆ ಓಕೆ ಸರಿ ಆಯ್ತು ನಮ್ಗೆ ಕಲೆಕ್ಷನ್ ಇಲ್ಲ ಒಂದಿಷ್ಟು ಥಿಯೇಟರ್ ಔಟ್ಸ್ಕಟ್ಸ್ ಅದು ಔಟ್ಸ್ಕರ್ಟ್ಸ್ ಎಲ್ಲ ಆಯಿತು ಸರ್ ತೆಗೆದು ಬಿಡಿ ಪರವಾಗಿಲ್ಲ ಯಾಕಂದ್ರೆ ಅದು ನಮ್ಮ ಕನ್ನಡ ಸೆಂಟ್ರೆ ಅಲ್ಲ ಅದು ಯಾವುದೋ ತೆಲುಗು ಸೆಂಟರ್ ತಮಿಳ್ ಸೆಂಟರ್ ಇತ್ತು ತೆಗಿರಿ ಪರವಾಗಿಲ್ಲ ಇಲ್ಲಿ ನಮಗೆ ಎಲ್ಲಾ ಫ್ಯಾಮಿಲಿ ಬರ್ತಾರೆ ಅಂತ ಬಂದಿರೋ ಅಷ್ಟು ಫ್ಯಾಮಿಲಿನು ಸುಮಾರು ಜನ ವಾಪಸ್ ಹೋಗಿದ್ದದು ಸಿನಿಮಾ ನಮಗೆ ಇದಾಗ್ತಿಲ್ಲ ಅಂದ್ರೆ ಶೋ ಇಲ್ಲ ಒಂದೊಂದೇ ಶೋ ಕೊಟ್ಟಿದ್ದಾರೆ ಅವ್ರು ಹೇಳೋ ಪ್ರಕಾರ ನಾವು ಶೋ ಇದು ಜನ ಬಂದಿಲ್ಲ ಅಂದರೆ ಖಂಡಿತ ಶೋ ತೆಗೆದು ಬಿಡ್ತೀವಿ ಅಂತ ಯಾವುದೋ ಹಿಂದಿ ಸಿನಿಮಾಗೆ ಏಳು ಏಳು ಶೋ ಕೊಟ್ಟವ್ರು ಎರಡನೇ ವಾರ ಕಂಟಿನ್ಯೂ ಮಾಡ್ತಾರೆ ನಾವೇನು ನೋಡಿದ್ದೀವಿ ಆಮೇಲೆ ಜನ ನೋಡಿದರೆ ನಾವೇನು ಸುಳ್ಳು ಹೇಳ್ತಿಲ್ಲ ಪಬ್ಲಿಕ್ ಎಲ್ಲರೂ ನೋಡಿದರೆ ಅಲ್ಲಿಗೆ ಐದು ಜನ ಹತ್ತು ಜನ ಹೋಗಿರೋದು ಓಕೆ ಅವರೇನೋ ಅವರು ಅವ್ರದ್ದು ಅವ್ರದ್ದು ಏನು ಅದು ಇದಿದೆಯೋ ಗೊತ್ತಿಲ್ಲ ಅವ್ರ ನಮಗೆ ನಮಗೆ ನಮ್ಗೆ ಇನ್ನೊಂದು ಶೋ ಬೇಕು ಎಕ್ಸ್ಟ್ರಾ ಶೋ ಬೇಕು ಪ್ರೈಮ್ ಟೈಮ್ ಬೇಕು ಅಂತ ಕೇಳ್ತಿರೋದು ಈ ಪ್ರೈಮ್ ಟೈಮ್ ನಮ್ಗೆ ಏನಕ್ಕೆ ಅಂದರೆ ಇವತ್ತು ಸ್ಯಾಟರ್ಡೆ ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಎರಡು ನನಗೆ ಎಷ್ಟೊಂದು ಜನ ನೋಡಿದ್ರಲ್ಲ ಈ ಶನಿವಾರ ಭಾನುವಾರ ಹೋಗ್ತೀವಿ ಒಳ್ಳೆ ರಿಪೋರ್ಟ್ ಇದೆ ನಾವು ಕೇಳಿದ್ವಿ ಸಿನಿಮಾ ತುಂಬ ಚೆನ್ನಾಗಿದೆ ಈ ಶನಿವಾರ ಭಾನುವಾರ ನಮ್ಮ ಟೈಮ್ ಇಲ್ಲ ನಾವು ಹೋಗ್ತೀವಿ ಅಂದಾಗ ಎಕ್ಸಾಕ್ಟ್ ಆಗಿ ನಾವು ಕಾಯ್ತಿದ್ವಿ ಈ ಶನಿವಾರ ಭಾನುವಾರ ಅದು ಸೆಕೆಂಡ್ ಸ್ಯಾಟರ್ಡೆ ಬಂದಿದೆ ಭಾನುವಾರ ತುಂಬ ಜನ ಕಾಯ್ತಿರ್ಬೇಕಾದ್ರೆ ಎಲ್ಲ ಎಲ್ಲಾ ಎಲ್ಲ ಮಾಲ್ಗಳಲ್ಲಿ ಎಲ್ಲ ಬಿ ವಿ ಎಲ್ ಮಾಲ್ಗಳಲ್ಲಿ ಒಂದೊಂದೇ ಶೋ ಕೊಟ್ಟಿದ್ದಾರೆ ಅದು ನಂಗೆ ಪ್ರೈಮ್ ಟೈಮ್ ಇಲ್ಲ ಒಂದೇ ಒಂದು ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಜಿ ಟಿ ಮಾಲಲ್ಲಿ ಏಳು ಗಂಟೆ ಪ್ರೈಮ್ ಟೈಮ್ ಕೊಟ್ಟರೆ ಹೊರತು ಬೇರೆ ಎಲ್ಲೂ ಪ್ರೈಮ್ ಟೈಮ್ ಕೊಟ್ಟಿಲ್ಲ ಬೆಳಗ್ಗೆ ಬರ್ತಾರೆ ಆಮೇಲೆ ಹೇಳೋದವ್ರು ಏನು ಅಂದರೆ ಬರೀ ಮೂವತ್ತೈದು ಜನ ಇದ್ದಾರೆ ನಲ್ವತ್ತು ಜನ ಇದ್ದಾರೆ ಈಗ ಅವರು ನಿಮ್ಮ ಎದುರುಗಡೆನೆ ಹೇಳಿದ್ರು ಇಷ್ಟೊತ್ತಲ್ಲಿ ನೋಡಿ ಸರ್ ಬರೀ ಮೂವತ್ತೈದು ಜನ ಇದ್ದಾರೆ ಹದಿನೈದು ಜನ ಇದ್ದಾರೆ ಮೂವತ್ತೈದು ಟಿಕೆಟ್ ಫಿಲ್ ಆಗಿದೆ ಯಾವಾಗ ನಾಲ್ಕು ಗಂಟೆ ಶೋ ಆಮೇಲೆ ಎಷ್ಟೊಂದು ಜನ ನನಗೆ ಹೇಳಿರೋದೇನು ಅಂದರೆ ಅಲ್ಲಿ ಬುಕ್ ಮಾಡೋದು ಲಾಸ್ಟ್ ಮೂಮೆಂಟಲ್ಲಿ ಸರ್ ಯಾಕಂದರೆ ಅದ್ರದ್ದು ಇದೆಯಲ್ಲ ಜಿ ಎಸ್ ಟಿ ಆಮೇಲೆ ಇದು ಬುಕ್ ಮಾಡಿದಾಗ ಮೂವತ್ತೈದು ರೂಪಾಯಿ ಏನೋ ಬರುತ್ತೆ ಎಕ್ಸ್ಟ್ರಾ ಬರುತ್ತೆ ಅಂತ ಅದೆಲ್ಲ ಬಿಟ್ಟು ಡೈರೆಕ್ಟಾಗಿ ಹೋಗಿ ಡೈರೆಕ್ಟ್ ಕೌಂಟರ್ಗಳಲ್ಲಿ ಹೋಗಿ ತೊಗೊತಿದ್ದಾರೆ ಟಿಕೆಟ್ ನೀವೇ ನಮ್ಗೆ ನಂಬಿಕೆ ಇಲ್ಲ ಅಂದರೆ ಇವತ್ತು ನೀವೇ ಸರ್ ನೀವೇ ಹೋಗಿ ಯಾವುದಾದ್ರೂ ಒಂದು ಮಾಲ್ನಲ್ಲಿ ಹೋಗಿ ನೋಡಿ ಸರ್ ಇಪ್ಪತ್ತು ಗಿಂತ ಕಮ್ಮಿ ಇದ್ದು ಬಿಟ್ರೆ ಅದು ಇವತ್ತು ಶನಿವಾರ ನಾಳೆ ಭಾನುವಾರ ಎಲ್ಲ ಗಳಲ್ಲಿ ಅಷ್ಟು ಚೆನ್ನಾಗಿ ನಡೀತಿದೆ ಅವರು ಏನಕ್ಕೆ ಹಿಂದಿಗೆ ಕೊಡೋ ಪ್ರಾಮುಖ್ಯತೆ ಕನ್ನಡಕ್ಕೆ ಕೊಡ್ತಿಲ್ಲ ಆಮೇಲೆ ಇದು ನಾನು ಫಸ್ಟ್ ಅಲ್ಲ ಸರ್ ನಾನು ಫಸ್ಟ್ ಅಲ್ಲ ಆವತ್ತಿಂದ ಇವತ್ತಿನವರೆಗೂ ಯಾವಾಗ ಈ ಪಿ ವಿ ಆರು ಇದೆಲ್ಲ ನಡೆಯೋ ಸ್ಟಾರ್ಟ್ ಆಯ್ತು ಆವತ್ತಿಂದ ಇವತ್ತಿನವರೆಗೂ ಎಲ್ಲ ಏನೋಗಳು ಬಂದಿದ್ದಾರೆ ಎಲ್ಲ ನಿರ್ಮಾಪಕರುಗಳಿಗೂ ಅನ್ಯಾಯ ಆಗಿದೆ ಎಲ್ಲರೂ ಬಂದು ಮಾತಾಡಿದ್ದಾರೆ ಈಗ ನನಗೇನು ಕಷ್ಟ ಆಗ್ತಿದೆ ಅಂದರೆ ಸರ್ ಇದು ಫಸ್ಟ್ ಅಲ್ಲ ಸರ್ ಇಪ್ಪತ್ತ್ಮೂರು ವರ್ಷ ನಾನು ಕಷ್ಟಪಟ್ಟಿದ್ದೀನಿ ಇದು ಒಂದಲ್ಲ ನಾನು ಇಪ್ಪತ್ತ್ಮೂರು ವರ್ಷ ಇವತ್ತು ಒಂದು ಸಕ್ಸಸ್ ಅಂದರೆ ನನಗೆ ಸಿಕ್ಕಿದೆ ಆಮೇಲೆ ಜನ ಒಪ್ಕೊಂತಿದ್ದಾರೆ ಈ ನಂಗೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಏಳು ಅಷ್ಟಿಷ್ಟಲ್ಲ ಈ ಟೈಮಲ್ಲಿ ಬಂದು ಆಗಿ ನಾನು ಸಿನಿಮಾ ತೆಗಿತೀನಿ ಅದು ನಮ್ಮ ಮಾಹಿತಿಗೇನೆ ಬರೋಲ್ಲ ಯಾರನ್ನೋ ಕೇಳಬೇಕು ಅವ್ರು ಕೇಳಿದ್ರೆ ಅವರು ಮೂರು ಇಪ್ಪತ್ತ್ ಮೂರು ಮೂವತ್ತು ಫೋನ್ ಮಾಡಬೇಕು ಅವಾಗ ಒಂದು ಫೋನ್ ಅಟೆಂಡ್ ಮಾಡ್ತಾರೆ ಅಲ್ಲಿ ಮಾಡಿ ನಮ್ಗೆ ಏನಾಗ್ತಿದೆ ಅಂದರೆ ಇವತ್ತು ಈ ಒಳ್ಳೆ ರಿಪೋರ್ಟ್ ಬಂದಿದೆ ಒಳ್ಳೆ ಸಿನಿಮಾ ಕಲೆಕ್ಷನ್ ಆಗ್ತಿದೆ ಈ ಸಿನಿಮಾಗೆ ನೀವು ಮಾಡ್ತಿದ್ರೆ ಅದು ನಾನೇನು ಹೊಸ ನಮ್ಮ ತಂದೆ ಕಾಲದಿಂದ ನಮ್ಮ ತಂದೆ ಅಷ್ಟೊಂದು ದೊಡ್ಡ ಹೆಸರು ಇವತ್ತು ನಮ್ಮ ತಂದೆ ಅಭಿಮಾನಿಗಳ ಚೆನ್ನಾಗಿ ಬಂದು ನೋಡಿದಾರೆ ಅವ್ರು ಮೆಚ್ಚು ಇಷ್ಟ ಪಡ್ತಿದ್ದಾರೆ ಸಿನ್ಮಾನ ಫ್ಯಾಮಿಲಿ ನೋಡ್ತಿದ್ದಾರೆ ಹೆಣ್ಮಕ್ಳು ನೋಡ್ತಿದಾರೆ ಎಲ್ಲರೂ ಬಂದು ನೋಡ್ತಿದ್ದಾರೆ ಅಂತ ಸಿನ್ಮಾ ಇವರು ನಾವು ಯಾರಿಗೋ ಬಂದು ಕೇಳ್ಕೊಂಡು ದಯವಿಟ್ಟು ಅಂದ್ಕೊಂಡು ಭಿಕ್ಷೆ ಬೇಡೋ ರೇಂಜ್ ಬಂದ್ಬಿಟ್ಟಿದ್ವಿ ಸರ್ ಇವತ್ತು ನಾವು ಒಬ್ಬರ ಹತ್ರ ಯಾರ ಹತ್ರ ನಾವು ಭಿಕ್ಷೆ ಬರ್ತಿದ್ವಿ ಸರ್ ದಯವಿಟ್ಟು ಒಂದು ಶೋ ಕೊಡಿ ಸರ್ ಅದು ಸಿಂಗಲ್ ಸ್ಕ್ರೀನ್ ಸಿಂಗಲ್ ಸ್ಕ್ರೀನು ಎಲ್ಲ ಸಿಂಗಲ್ ಸ್ಕ್ರೀನ್ ಚೆನ್ನಾಗಿದೆ ಇವತ್ತು ಒಬ್ರು ಡಿಸ್ಟ್ರಿಬ್ಯೂಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ ಒಬ್ಬರೊಂದು ಡೈರೆಕ್ಟರ್ ಕಾಲ್ ಮಾಡಿದಾಗ ಆಟ್ರೆ ಮಾಡಲ್ಲ ಅಫ್ಕೋರ್ಸ್ ನಾನು ಹೀರೋ ಅಂತ ನಾನು ಫೋನ್ ಮಾಡ್ತಿದ್ದೀನಿ ಮಾತಾಡ್ತಿದ್ದಾರ ಇಲ್ಲ ಅಂತಲ್ಲ ಬಟ್ ಅವ್ರು ಕೇಳ್ಕೊತಿದ್ದೀವಿ ಸರ್ ಇದಕ್ಕೆ ನೀವು ದಯವಿಟ್ಟು ನನಗೆ ಅಂತಲ್ಲ ಸರ್ ಈ ನನ್ನ ಸಿನಿಮಾ ಅಂತಲ್ಲ ಫಸ್ಟ್ ಇವತ್ತು ಯಾವತ್ತಿಂದ ನಡ್ಕೊಂಡು ಬಂದಿದೆ ಇನ್ನೂ ಮುಂದೇನೂ ನಡೆಯುತ್ತಿದ್ದು ಇದಕ್ಕೆ ದಯವಿಟ್ಟು ನೀವು ಏನಾದರೂ ಒಂದು ಪರಿಹಾರ ಹೇಳಬೇಕು ನಮ್ಮ ಸಿನಿಮಾ ಅಂತಲ್ಲ ಎಲ್ಲ ಕನ್ನಡ ಸಿನಿಮಾಗಳಿಗೂ ನಮಗೆ ಪ್ರಾಮುಖ್ಯತೆ ಇರಬೇಕು ಸರ್ ಆಮೇಲೆ ಬೇರೆ ಭಾಷೆ ಮಾಡಲಿ ಸರ್ ಸರಿ ಚೇಂಬರಿಗೆ ಬಂದ ಮೇಲೆ ಮಾಲೋ ರೆಸ್ಪಾನ್ಸ್ ಮಾಡುವಂಥ ಸಾಧ್ಯತೆಗಳು ಆಯಿತಾ ಅವ್ರು ಮಾತಾಡ್ತಿದ್ದಾರೆ ಅವರು ಸಾಹೇಬ್ರ ಹತ್ರ ಮಾತಾಡಿದ್ರು ಈಗ ನಿಮ್ ನಿಮ್ ಮುಂದೆನೆ ಮಾತಾಡಿದ್ರು ಕಾಲ್ ಅಟೆಂಡ್ ಮಾಡಿದ್ರು ಮಾತಾಡಿದ್ರು ಅವ್ರು ಅವರು ಸಮರ್ಥನೆ ಅವ್ರು ಕೊಡ್ತಿದ್ದಾರೆ ಏನೋ ಅವ್ರದ್ದು ಏನೋ ಹೇಳ್ತಿದ್ದಾರೆ ಅದ್ರಲ್ಲೂ ನೀವು ನೋಡ್ಬೋದು ಇಷ್ಟಿದ್ರೆ ನಾನು ಮಾಡ್ತೀನಿ ಇಷ್ಟಿದ್ರೆ ನಾನು ಮಾಡ್ತೀನಿ ಅಂತಿದ್ರಲ್ಲ ಸರ್ ಆಯ್ತು ಸರ್ ನಮ್ದೇ ಸರ್ ತಪ್ಪು ನಾವೇ ಕರೆಕ್ಟ್ ಆಗಿಲ್ಲ ಬಿಡಿ ಸರ್ ಹಂಗಾದ್ರೆ ಇವತ್ತು ಓಡ್ತಿರೋ ಹಿಂದಿ ಸಿನಿಮಾ ಏನ್ ನಡೀತಿದೆ ಅಲ್ಲ ಸರ್ ಎರಡನೇ ವಾರ ಕಂಟಿನ್ಯೂ ಆಗಿದೆ ಸರ್ ಅವ್ರು ಹೇಳಿದ್ದೇನೋ ಗೊತ್ತಾ ನನಗೆ ಫಸ್ಟ್ ವೀಕು ಇರುತ್ತೆ ಮೂರು ಶೋಸು ನಾಲ್ಕು ಶೋಸ್ ನಾನು ಕೊಡ್ತೀನಿ ಸೆಕೆಂಡ್ ವೀಕ್ ನಾನು ಕೊಡಲ್ಲ ಯಾವುದೇ ಆದರೂ ಕೊಡಲ್ಲ ನಾನು ಇನ್ನೊಂದು ಶೋ ಕೊಡಲ್ಲ ಒಂದೇ ಶೋ ಕೊಡೋದು ಹಂಗಾದ್ರೆ ಇದು ಹಿಂದಿ ಸಿನಿಮಾ ನಡೀತಿದೆ ನಮ್ಮ ಜೊತೆನೇ ರಿಲೀಸ್ ಆಗಿದೆ ಏಳು ಶೋ ಏಳು ಶೋ ಇದೆ ನೀವೇ ಬುಕ್ ಮೈ ಶೋ ಈಗ ನಾವು ಸುಳ್ಳೇ ಹೇಳ್ಬೋದು ನೀವೇ ಓಪನ್ ಮಾಡಿ ನೋಡ್ಬೋದು ಎಲ್ಲ ಏಳು ಶೋ ಕೊಟ್ಟವ್ರೆ ನಾಲ್ಕು ಶೋ ಕೊಟ್ಟವರೆ ಎಲ್ಲ ಪ್ರೈಮ್ ಟೈಮ್ಗಳು ಕೊಟ್ಟವ್ರೆ ನಮ್ಗೆ ಯಾಕೆ ಕೊಡ್ತಿಲ್ಲ ಸರ್ ಈಗ ಸದ್ಯಕ್ಕೆ ಎಷ್ಟು ಶೋಗಳು ನಡೀತಾ ಇದೆ ಇದು ಇದು ಏನಂದ್ರೆ ನಿಮ್ಮ ಸಮಸ್ಯೆ ಅಲ್ಲ ಮಾಡಿದಾಗ ಅಲ್ಲಿ ಒಂದು ಬೋರ್ಡ್ ಅಲ್ಲಿ ಶೋ ಆಗುತ್ತೆ ಎಷ್ಟೆಷ್ಟು ಟೈಮಿಂಗ್ ಅಂತ ಅಥವಾ ಹೆಸರು ಅದು ಶೋ ಆಗ್ತಾ ಇಲ್ಲ ಮತ್ತೆ ಅವರ ಸ್ಟ್ಯಾಂಡೀಸ್ ಏನ್ ಅದು ಇರ್ತಾ ಇಲ್ಲ ನಿಮ್ದು ಅಂತ ಸಮಸ್ಯೆ ಆಗಿದ್ಯಾ ಅಲ್ಲ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಒಂದ್ ಕಡೆ ಸ್ಟ್ಯಾಂಡೀಸ್ ಆಮೇಲೆ ಎಲ್ಲೋ ಒಂದ್ ಕಡೆ ಮೈಸೂರ್ ತಾನೆ ಹೋಗಿದ್ವಿ ಹಿಂದಿ ಸಿನಿಮಾ ಇಂಗ್ಲಿಷ್ ಸಿನಿಮಾ ಯಾವ್ದು ಇನ್ನೂ ಬರೋ ಬರ್ದೇ ಇರೋ ಸಿನಿಮಾ ಬಂದಿರೋ ಸಿನಿಮಾಗಳೆಲ್ಲ ಫ್ರಂಟ್ ಇಂದ ಹೋಗುತ್ತೆ ನಮ್ದು ಎಲ್ಲೋ ನಿಜವಾಗ್ಲು ಎಲ್ಲಿ ಎಲ್ಲಿ ಹಾಕಿದ್ರು ಗೊತ್ತಾ ಎಲ್ಲೋ ಒಂದ್ ಕಡೆ ಕೊನೆ ಒಳಗಡೆ ಅದು ಡೋರ್ ಓಪನ್ ಮಾಡಿದ್ರೆ ಕಾಣಲ್ಲ ಇವತ್ತು ಕಲೆಕ್ಷನ್ ಆಗ್ತಿರೋ ಸಿನಿಮಾ ನಾನು ಹೇಳ್ತಿರೋದು ಇವತ್ತು ದುಡ್ಡು ಮಾಡ್ತಿದ್ದೀರಾ ಆ ಸಿನಿಮಾ ಇಟ್ಕೊಂಡು ದುಡ್ಡು ಮಾಡ್ತಿದ್ದೀರಾ ಅದಕ್ಕೆ ಯಾಕೆ ಹಿಂಗೆ ಕಡೆಗಣಿಸ್ತಾ ಇದೀರಾ ಹಿಂದಿ ಅಂದ್ರೆ ಅವ್ರ ಸ್ಟೇಟಸ್ ಕಾಣಿಲ್ಲ ಸರ್ ದಯವಿಟ್ಟು ನಮ್ಗೆ ಬಂದು ಏನ್ ಪಾಸಿಟಿವ್ ಆಗಿ ನಾವು ಮೊದಲಿಂದ ನಮ್ಮ ಚೇಂಬರ್ ಕಡೆಯಿಂದ ಇವತ್ತೆಲ್ಲ ಸರ್ ಇದು ಸ್ಟಾರ್ಟ್ ಆಗಿದ್ದು ಸುಮಾರು ವರ್ಷಗಳಿಗಿಂತ ಮಾಲ್ಗಲ್ಲಿ ಪ್ರೈಮ್ ಟೈಮ್ ನಮ್ಮ ಕನ್ನಡಕ್ಕೆ ಆದ್ಯತೆ ಹೇಳಿ ಮೊದಲಿಂದ ಕೇಳ್ತಾ ಇದ್ವಿ ಕೆಲವೆಲ್ಲ ಕೊಡ್ತಾ ಇದ್ದಾರೆ ಅವ್ರೇನು ಅವ್ರದ್ದು ಏನು ವಾದ ಫಸ್ಟ್ ವೀಕಲ್ಲಿ ಕೊಟ್ಟಿದ್ವಿ ಸೆಕೆಂಡ್ ವೀಕಲ್ಲಿ ಇದಾಗಿದೆ ಕಲೆಕ್ಷನ್ಸ್ ಇಲ್ಲ ಅದರಿಂದ ನಾವು ಕೊಟ್ಟಿಲ್ಲ ಅಂತೇಳಿ ಮೆದುರುಗನೆ ಈಗ ಮಾತಾಡಿದೆ ಚೇಂಜ್ ಮಾಡಲೇಬೇಕ್ರಿ ಇಷ್ಟರಲ್ಲಿ ಎಕ್ಸ್ಚೇಂಜ್ ಮಾಡ್ರಿ ನೀವು ಅಂತ ಹೇಳಿ ನಾವು ಅವ್ರಿಗೆ ಇದು ಮಾಡಿದೀವಿ ಅವ್ರಿಗೆ ಒಂದು ಹತ್ತು ಹದಿನೈದು ದಿನದಲ್ಲಿ ನಮ್ಗೆ ಎಲ್ಲೆಲ್ಲಿ ಸಾಧ್ಯತೆ ಇದೆ ಅಂತೇಳಿ ನಮ್ಗೆ ತಿಳಿಸ್ತು ಅಂತ ಹೇಳಿದ್ದಾರೆ ಖಂಡಿತ ಈಗ ಏನು ಈಗ ಏನಂತ ಸ್ಕ್ರೀನ್ಗಳಲ್ಲಿ ನಮ್ಗೆ ಒಂದೊಂದು ಸಹ ಎಕ್ಸ್ಟ್ರಾ ಮಾಡಿ ಅಂತ ಹೇಳಿದ್ದಾರೆ ಅದನ್ನು ನಾವು ಮಾಡಿಸ್ತೀವಿ ಮಾಡೇ ಮಾಡಿಸ್ತೇವೆ ಕನ್ನಡ ಸಿನಿಮಾಗಳಿಗೆ ಸಮಸ್ಯೆ ನಡೀತಿದೆ ಅಂತ ಯಾಕಂದ್ರೆ ಎಕ್ಸಿಕ್ಯೂಟರ್ ಆಗಿ ನಾನು ಏನಕ್ಕೆ ಇಷ್ಟಪಡ್ತೀನಿ ಯಾವುದೇ ಸಿನಿಮಾ ಕಲೆಕ್ಷನ್ ಚೆನ್ನಾಗಿದ್ದಾಗ ಯಾರು ಚೇಂಜ್ ಮಾಡೋಕೆ ಚಾನ್ಸಸ್ಸೇ ಇಲ್ಲ ಸರ್ ಯಾವುದೇ ಏನೇ ಮಾಡ್ತಾರೆ ಮಾಡಲ್ಲ ಇತ್ತೀಚೆಗೆ ಸುಮಾರು ಸಿನಿಮಾಗಳು ಬರೋದು

ಸರಿಗ ಪ್ರತಿ ಬಾರಿ ಕನ್ನಡ ಅಂತ ಬಂದಾಗ ಒಂದು ಹೋರಾಟ ನಡೆಯುತ್ತೆ ಕನ್ನಡ ಅಂತಾಗ ಒಂದು ಕನ್ನಡ ರಕ್ಷಣಾ ವೇದಿಕೆಗಳ ಒಂದು ಹೋರಾಟ ನಡೆಯುತ್ತೆ ಬಟ್ ಕನ್ನಡ ಅಂತ ಬಂದಾಗ ಕನ್ನಡ ಸಿನಿಮಾದ ಕಲೆಕ್ಷನ್ಸ್ ವೈಸ್ ಆಗಿ ಅಥವಾ ವೈಸ್ ಆಗಿ ಚೆನ್ನಾಗಿರ್ಬೇಕಾದ್ರೆ ಡಿಸ್ಟ್ರಿಬ್ಯೂಟರ್ಗಳು ಇದಕ್ಕೆ ಸಪೋರ್ಟ್ ನಿಲ್ತಾ ಇಲ್ಲ ಅನ್ನುವಂಥದ್ದು ಒಂದು ವಾದವ್ರೆಬ್ಯೂಟರ್ ನಿಲ್ತಾ ಇಲ್ಲ ಅಂತ ಇದೆ ಚೆನ್ನಾಗಿ ಮೂವಿ ಇರೋ ಮೂವಿಗೆ ಯಾರು ಒಂದು ಸಿಂಗಲ್ ಸ್ಕ್ರೀನ್ ಅಲ್ಲಿ ತೆಗೆದಿಲ್ಲ ಕೇಳಿ ಸರ್ ಸಿಂಗಲ್ ಸ್ಕ್ರೀನ್ ಅಲ್ಲ ಸರ್ ಫ್ಯಾಮಿಲಿ ಬರ್ತಿದೆ ಸರ್ ಆಡಿಯನ್ಸ್ ಈ ಫ್ಯಾಮಿಲಿ ಬರ್ತಿರೋ ಆಡಿಯನ್ಸ್ ಎಲ್ಲ ಪ್ರಿಫರೆನ್ಸ್ ಏನು ಅಂದ್ರೆ ಪ್ರಾಮುಖ್ಯತೆ ಫಸ್ಟ್ ಅವ್ರಿಗೆ ಮಾಲ್ ಅಲ್ಲಿ ಕುತ್ಕೊಳ್ಳೋಣ ಸಿಂಗಲ್ ಸ್ಕ್ರೀನ್ ಗಲಾಟೆ ಜಾಸ್ತಿ ಇರುತ್ತೆ ಆಮೇಲೆ ಆಕ್ಷನ್ ಇರೋ ನನ್ನ ನಂದು ಒಂದು ಸ್ಟಾಪ್ ಇದೆ ಆಕ್ಷನ್ ಇರೋದ್ರಿಂದ ಹುಡುಗರು ಎಲ್ಲ ಗಲಾಟೆ ಮಾಡ್ತಿರ್ತಾರೆ ಓಕೆ ಆಯ್ತು ಫ್ಯಾಮಿಲಿ ಬಂದಾಗ ಮಾಲ್ ಕುತ್ಕೊಳ್ಳೋಣ ಅಲ್ಲೇ ನಿಮ್ಗೆಲ್ಲ ಊಟ ತಿಂಡಿ ಎಲ್ಲ ಸಿಗುತ್ತೆ ಒಂಥರ ಸೆಕ್ಯೂರ್ ಅವ್ರಿಗೆ ಅವ್ರಿಗೆ ಒಂಥರ ಸೆಕ್ಯೂರಿಟಿ ಇರುತ್ತೆ

ಫಸ್ಟ್ ಪ್ರೈಮ್ ಇಲ್ಲಿ ಈ ಕೋಡಿ ಮೇಲೆ ನಲ್ಲಿ ಕನ್ನಡದವರು ತಕನಾ ಸಿನಿಮಾ ಗೆ ಆದ್ಯತೆ ಕೊಡ್ತಾರಲ್ಲ ಅಂತ ನೀವು ಯಾಕೆ ಚೇಂಬರ್ ಗೆ ಫೇಸ್‌ಬುಕ್ ಮಾಡ್ತೀರಾ ಇಲ್ಲ ಅವರು ಕರೆದೆ ಮಾತಾಡೋಂತ ಪ್ರಯತ್ನನ ಆಗಬೇಕಲ್ಲ ಯಾವತ್ತರ ಒಂದ್ಸರಿ ಚೇಂಬರ್ ಕರೆಸಿ ತಕನಾ ಸಿನಿಮಾ ಗೆ ಇರೋರು ಕರೆದು ಮಾತಾಡ್ಸೋಣ ಇದ್ವಿ

ಕೋಟಿಂದನೇ ಆರ್ಡರ್ ಕೊಡ್ತಾನೆ ಆರ್ಡರ್ ಕೊಡ್ತಾನೆ ಯಾರು ಚೇಂಜ್ ಮಾಡ್ತಿಲ್ಲ ಮಾಡ್ತಿದ್ರು ಕೋಟಿಂದ ಆರ್ಡರ್ ಮಾಡೋರು ಆಗಿರೋ ಫ್ಯಾನ್ ಶಾಪ್ ಸಂಬಂಧ ನಿಲ್ಸಕಾಗ್ತಿದೆ ಕೋಟಿಂದನೇ ಆರ್ಡರ್ ಬಂತು ಇಲ್ಲ ಫೈನಲಿ ಏನು ಡಿಸಿಷನ್ ಏಹಬಿಡ್ತ ಸರ್ ಅಂದ್ರೆ ಸರ್ ಎಕ್ಸ್ಚೇಂಜ್ ಮಾಡ್ತೀವಿ ಸರ್ ಎಲ್ಲ ಒಂದೊಂದು ಸ್ಕೇಡಲ್ ಅನ್ನು ಎಕ್ಸ್ಚೇಂಜ್ ಮಾಡಿ ಅಂತ ಇದಾರೆ ನಾವು ಅಂದ್ರೆ ಅವರು ಹೇಳ್ತಾರೆ ಪ್ರೈಮ್ ಟೈಮ್ ಬೇಕು ಪ್ಲಸ್ ಎಕ್ಸ್ಟ್ರಾ ಶಾಪ್ ನಾನು ಟ್ರೈ ಮಾಡಿ ಒಂದು ಹಾಫ್ ಅನ್ ಅವರ್ ಅಂತ ತಿಳಿಸ್ತು ಅಂತ ಹೇಳಿದ್ರೆ ಖಂಡಿತ ಆಗುತ್ತೆ ಏನಿಲ್ಲ ಹೇಳ್ತಿರೋದು ಓಕೆ ಈಗ ಓಕೆ ಇಷ್ಟು ವರ್ಷ ಆಯ್ತು ನನ್ನ ತಂದೆದು ಒಂದು ರೆಕಗ್ನೇಷನ್ ಇದೆ ಇವತ್ತು ನಂದು ಒಂದು ರೆಕಗ್ನೇಷನ್ ಇದೆ ನಂದು ಒಂದು ಫ್ಯಾನ್ ಫಾಲಿಂಗ್ ಎಲ್ಲ ಆಯಿತು ನನಗೆ ಹಿಂಗೆ ಮಾಡ್ತಿದ್ದಾರೆ ಇನ್ನು ಹೊಸೊಬ್ಬರ ಪಾಪ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ ಅವ್ರದ್ದು ಒಂದು ಲೈನಪ್ ಇದೆ ಒಂದಿಷ್ಟು ಅವ್ರಿಗೇನೇನು ಮಾಡ್ತಾರೆ ಅವ್ರಿಗೆ ಅವ್ರಿಗೆ ಏನು ಏನು ಈಗ ಪ್ರತಿ ಸಲೂ ಹಿಂಗೆ ಬಂದು ಫೈಟ್ ಮಾಡ್ಬೇಕನ್ನೂ ಬಂದು ಫೈಟ್ ಮಾಡಬೇಕು ಅಧ್ಯಕ್ಷ ಇದರ ಜೊತೆಗೆ ಕನ್ನಡದ ಒಳ್ಳೆ ಸಿನಿಮಾಗಳನ್ನ ಕೆಲ್ಸ್ಕೊಳ್ಳುವಂಥದ್ದು ನಿಟ್ಟಿನಲ್ಲಿ ಕನ್ನಡದ ಕಲಾವಿದರು ಮತ್ತು ಇಂಡಸ್ಟ್ರಿ ಒಗ್ಗಟ್ಟು ಕೂಡ ಕಡಿಮೆ ಇದೆ ಅಂತ ಇಲ್ಲ ಇಲ್ಲ ಸರ್ ಇಂಡಸ್ಟ್ರಿ ಒಗ್ಗಟ್ಟಿಲ್ಲ ಅನ್ನೋದು ನೋಡೋದು ಹೋಗಿ ಇಂಡಸ್ಟ್ರಿ ಯಾವತ್ತೂ ಒಗ್ಗಟ್ಟಿದ್ದೇ ಇದೆ ಕೆಲವು ಕಡೆ ಎಲ್ಲ ಇದ್ದವ ಕಡದಾಗತ್ತೆ

ಎಂಟೈರ್ ಮೀಡಿಯಾ ಮುಂದೆ ಇದ್ವಿ ನಾಯ್ಕ ನಟರ್ ಇದಾರೆ ಡೈರೆಕ್ಟರ್ ಇದಾರೆ ನಿರ್ಮಾಪಕರು ಇದಾರೆ ಇಲ್ಲಿ ನಾನು ಮೈಕ್ ಹಾಕಿದಿನಿ ನಿಲಿವೆನಪ್ಪ ಈಗ ಅವ್ರಿಗೆ ಒಂದು ಏಲಿಯನ್ ಸೋ ಎಕ್ಸ್ಟ್ರಾ ಮಾಡ್ಕೊಡ್ಬೇಕು ಎಲ್ಲ ಮನೆಯಲ್ಲಿ ಒಂದೊಂದು ಸೋ ಒಂದೊಂದು ಸೋ ಸಾಕು ಪರ್ಕೊಂಡಿದ್ರಲ್ಲ ಅದು ಮಾಡ್ಕೊ ಅದನ್ನೇ ಅದನ್ನೇ ಎಕ್ಸ್ಟ್ರಾ ಮಾಡ್ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ ಸರ್ ನಿಮ್ಮ ಒಪಿನಿಯನ್ ಹೇಳಿ ಸರ್ ಈಗ ನೀವು ಕನ್ನಡಕ್ಕೆ ಆತಿಥ್ಯನೇ ಕೊಡ್ತಾ ಇಲ್ಲ ನಾವು ಮಹಾರಾಷ್ಟ್ರಲ್ಲಿದ್ದೀವ ಕರ್ನಾಟಕದಲ್ಲಿ ಇದೀವ ಅಂತ ಕೇಳ್ತಾ ಇದಾರೆ ಇಲ್ಲಿ ನಾವು ಯಾವ ರೀತಿ ಉತ್ತರ ಕೊಡಬೇಕು ನಿಮ್ಮ ನಿಮ್ಮ ಚಾಂಬರ್ಗೆ ರೆಸ್ಪಾನ್ಸೇ ಕೊಡ್ತಾ ಇಲ್ಲವಲ್ಲ ಅವರು ಅಂತಾರೆ ಯಾಕೆ ನಾವು ಇಲ್ಲಿ ನಿಭಾಯಿಸ್ಬೇಕು ಹೇಳಿ ಯಾರು ಬೇಕಲ್ಲ ಸರ್ ನಮ್ಮ ಕನ್ನಡ ನಾಯಕ ನಟರು ಯಾರು ಬೇಕಾರ ಏನು ಮಾತಾಡೋಕ್ಕೆ ನಂಗೆ ಇಲ್ಲಿ ಬಿಡ್ತೀವ ಹಾಕಿ ಹೇಳಿ ಆ ನಮಸ್ಕಾರ ครับครับ ಬಿಟಿಲ್ಲ ಅಂದ್ರೆ ಇಲ್ಲಿ ಕೂತಿದ್ದಾರೆ ಸರ್ ಬಿಟಿಲ್ಲ ಸರ್ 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 ಈಗ ಈಗ ಫೋನ್ ನಿ ಮಾಲೇವ ಬಗ್ಗೆ ಮಾತಾಡಿ ಆ ದೇವ್ ಅವರು ನೀಕೆ ಅದು ಮಾತಾಡ್ರಿ ನೀಕೆ ಹ ಆ ಈಗ ಮಾತಾಡೋಣ ಮಾಲೇಶಿನ ಕಾಸಿನ ಫಸ್ಟ್ ಛೇರೋ ಅಂತ ಹೇಳಿದಾರೆ ಸರ್ ಇಲ್ಲಿ ಫಸ್ಟ್ ಚೇಂಜಸ್ ಮಾಡಬೇಕು ಶೋ ಟೈಮ್ ಜಿತಿಪಾ ಸರ್ ಅವರ ಕ ಸಿವಸ್ತಿ ಕಪ್ ಅಪ್ಡೇಟ್ ಮಾಡಬೇಕು ಏನಿದಾರೆ ಮಾಡಿ ಕೊಟ್ಟಿದ್ದೀನಿ ಸರ್ ಅವರೇ ಕೇಳ್ತಾ ಇದ್ದಾರೆ ಈಗ ಸರ್ ಹ నిజ ఎ

레벨이 상대방 있는데 예좀그다 이데 ವೈರಿನ್ ಮಾಲೆಯಲ್ಲಿ ಇನ್ನೊಂದು ಇದು ಮಾಡಿ ಎಲ್ಲ ಬರ್ಕೊಂಡಿದ್ದಾರೆ ನೋಟ್ ಎಕ್ಸ್ಟ್ರಾ ಮಾಡಪ್ಪ ಈಗ ಏನಾಗಿದೆ ಅಂದ್ರೆ ಯಾವಾಗಲೂ ಒಂದು ಸಿನಿಮಾ ನಾವು ಕೇಳೋದು ಚೆನ್ನಾಗಿರೋ ಸಿನಿಮಾಗ್ ಕೇಳ್ತೀವಿ ನಾನು ಅದನ್ನ ಕಲ್ಸ್ಕೊಡ್ತೀನಿ ನಿಮ್ಗೆ ನಿಮ್ಮ ನಾಯಕರಿದ್ದಾರೆ ಆಸಕ್ಕೆ ಅಂತ ಇಲ್ಲ ಒಂದು ಸಾವಿರ ಎಕ್ಸ್ಟ್ರಾ ಮಾಡಿ ಅಂತ ಇದಾರೆ ಇಲ್ಲಿ ನೂರ್ನೂರ ಜನ ಇದ್ದಾರೆ ಅವ್ರ ಇದ್ರಿಗೆ ನಾವು ಏನು ಯಾಕೆ ಉತ್ತರ ಕೊಡೋದೇಳಿ ಮೇಲೆ ಎಲ್ಲೋ ಕೂತ್ಕೊಂಡೆ ಇರ್ತೀರ ಅದನ್ನೇ ಈಗ ಮಾಡಿ ಈಗ ಮಾಡಿ ಈ ವಾರ ಮಾಡಿ ನೋಡೋಣ ರೈಸ್ ಆಗ್ತಾರೆ ಈಗ ಪಬ್ಲಿಸಿಟಿ ಜಾಸ್ತಿ ಆಗಿದೆ ಸೆಕೆಂಡ್ ಬೇಕು ಈಗ ಕೊಡಿ ಹೋಗಿದೆ ಈಗ ಆಗ್ತಾ ಇದೆ ಈಗ ಒಂದ್ ಕಡೆ ನಿಂತೋಗ್ಬಿಟ್ಟಿತ್ತು ಥಿಯೇಟ್ರೇ ನಿಂತೋಗ್ಬಿಟ್ಟಿತ್ತು ಅಂತದ್ರಲ್ಲಿ ಈಗ ಓಪನ್ ಆಗಿ ಜನಗಳು ಬರ್ತಾ ಇದ್ದಾರೆ ಕೊಡಿ ಎಣ್ಣೆ ವಾರ ಕೊಡಿ

ಹಲೋ ಓಕೆ ಸರ್ ಸರ್ ಕನ್ನಡ ಬಿಟ್ಟು ಎಲ್ಲ ಭಾಷೆ ಪ್ರೊಟೆಕ್ಟ್ ಮಾಡೋದಕ್ಕೆ ಮುಂದೆ ನಿಂತ್ಕೊಂಡು ಬಿಟ್ಟವ್ ಇಲ್ಲ ಸರ್ ಇಲ್ಲೇ ಗೊತ್ತಾಗ್ತಿಲ್ವಾ ಸರ್